ಚಕ್ರದ ಗುರ್ತಿಂದನೂ ರಾಜಕೀಯ ಮಾಡಿರೋನು ದಿವಂಗತ ಸಿದ್ದನಂಜಪ್ಪ, ಲಿಂಗಾಪುರದ ವೆಂಕಟಪ್ಪ ಅವರು ನಮ್ಮನ್ನು ಕರ್ಕೊಂಬಂದು ಇಲ್ಲಿ ಸೇರಿಸಿದ್ದು. ನಾವು ಜಾತಿ ಒಳಗೆ ಈಡ್ಗಿರಾಗಿರ್ಬೋದು. RL ಜಾಲಪ್ಪಂಗೂ ನರಸಿಂಹಸ್ವಾಮಿಗೂ ನಾನು ಒಂದು ಓಟು ಹಾಕ್ಸಿಲ್ಲ, ಒಂದು ಓಟು ಮಾಡಿಲ್ಲ, ನಾನು ಜಾತಿ ರಾಜಕಾರಣನೂ ಮಾಡಿಲ್ಲ. ಆದರೆ ಇವ್ರ ಕಿತ್ಲಾಟದಿಂದ ನಮ್ಮ ಜೆಡಿಎಸ್ ಕಾರ್ಯಕರ್ತರೆಲ್ಲರೂ ಹಾಳಾಗಿ ಹೋಗ್ತಾ ಇದ್ದಾರೆ. ಕಾರ್ಯಕರ್ತರೆಲ್ಲರಿಗೂ ಮೋಸ ಆಗ್ತಿದೆ. ಇದು ಕುಮಾರಣ್ಣಂಗೂ ತಲುಪಲಿ, ದೇವೇಗೌಡರಿಗೂ ತಲುಪಲಿ, ನಿಖಿಲ್ ಕುಮಾರಸ್ವಾಮಿಗೂ ತಲುಪಲಿ. ನಾನು ಈ ಪಕ್ಷ ಬಿಟ್ಟು ಹೋಗ್ತಾ ಇದ್ದೀನಿ. ದೇವೇಗೌಡರು ಕುಮಾರಸ್ವಾಮಿ ನಮ್ಮ ಎದೆ ಒಳಗಿದ್ದಾರೆ, ನಮ್ದು ಅಷ್ಟೇ ಸಾಕು. ಯಾವುದೇ ಕಾರಣಕ್ಕೂ ಈ ತಾಲೂಕಿನ ಜೆಡಿಎಸ್ ಬರೋದಿಲ್ಲ. ನಮ್ಮನ್ನ ಯಾಕೆ ಅನ್ಯಾಯ ಮಾಡಬೇಕು? ಯಾಕೆ ಮಾಡ್ತೀರಾ ನಮ್ಮಂತ ಬಡಪಾಯಿಗಳನ್ನ? ಯಾಕೆ ಮಾಡ್ತೀರಾ? ನಮ್ಮ ಮನೆಗೆ ಯಾರು ಕಾಂಗ್ರೆಸ್ನವರು ಬಿಜೆಪಿ ಅವ್ರು ಓಟ್ ಕೇಳಕ್ ಬರಲ್ಲ ರೀ. ಬರೇ ದಳದ ಮನೆ ಅಂತ ಯೋಚನೆ ಮಾಡ್ತಾರೆ. ನಾವು ಇಷ್ಟು ನಿಷ್ಠಾವಂತಿದ್ರು, ನಮ್ಗೊಂದು ಯಾವುದು ಪೋಸ್ಟಿಂಗ್ ಕೊಟ್ಟಿಲ್ಲ ರೀ ಇದುವರೆಗೂ. 33 ವರ್ಷ ನಾನು ರಾಜಕೀಯ, ಇನ್ನು 10 ವರ್ಷ ಹೋದ್ರೆ ಸತ್ತೋತೀವಲ್ರಿ. ಯಾವನ್ರಿ ನಮ್ಮನ್ನ ನೋಡೋನು? ಒಂದು ಪೊಲೀಸ್ ಸ್ಟೇಷನ್ಗೆ ಒಬ್ಬ ಬರಲ್ಲ ರೀ ನಮ್ಮನ್ನ ಏನನ್ನ ಆದ್ರೆ ವಿಚಾರ್ಸಕ್ಕೆ ಪಚಾರ್ಸಕ್ಕೆ. ಏನಕ್ಕೆ ರೀ ಇಂಥ ಪಕ್ಷದಾಗಿರ್ಬೇಕು ನಾವು? ನಮ್ಮನ್ನ ಹಾಳು ಮಾಡ್ಬಿಟ್ರಲ್ರಿ 33 ವರ್ಷದಿಂದ. ಕುಮಾರಣ್ಣರೇ, ಉಗಿದು ಬುದ್ಧಿ ಹೇಳ್ರಿ.
ಯಾರು ಹಾಳು ಮಾಡಿದ್ದು?
ನಮ್ಮ ಈ ಲೀಡ್ರುಗಳೇನೆ. ಏನು ಇಲ್ಲ, ನಮ್ಮವ್ರನ್ನೆಲ್ಲ ಒಳೊಳಗೆ ಮಾತಾಡ್ಕೊಂಡು ದುಡ್ಡು ಏನು ಮಾಡ್ಕೊಂತಾರೆ. ನಾವು ನೋಡಿ ಇವತ್ತು ತಿರ್ಪೇನೆ ಕೂಲಿ ಮಾಡ್ಕೊಂಡು ಜೀವನ ಮಾಡೋದು, ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ನಾನು ಈ ಪಕ್ಷ ಬಿಟ್ಟು ಹೋಗ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸಿ.
ಅಂದ್ರೆ ಈ ಕಾರ್ಯಕರ್ತರ ಸಭೆ ನಿಮ್ಗೆ ಇವಾಗ ಏನಾಗಿದೆ ಅದನ್ನು ಪೂರ್ಣವಾಗಿ
ಅಲ್ಲಿ ಮಾತಾಡೋವಾಗೆ ಗೊತ್ತಾಗಿಲ್ವಾ ಮುನೇಗೌಡ್ರ?
ನಿಮ್ಮ ಹೆಸರೇನು?
ಅಲ್ಲೇ ಮುನೇಗೌಡ್ರನ್ನ ಕಿತ್ತಾಕ್ರಿ, ಹೊಸ್ಬನ್ ಕುಂಡ್ರಸ್ರಿ ಅಂತ ಹೇಳ್ತಿರೋದು.
ಹೌದಾ? ನಿಮಗೆ ಅದು ಇಷ್ಟ ಇಲ್ವಾ?
ಯಾವುದು ಇಷ್ಟನೋ ಫಸ್ಟನೋ ಲೆಕ್ಕ ಬರಲ್ಲ. ಹೈಕಮಾಂಡ್ ಮುಂದೆ ಇವರೇ ಹೊರಟೋಗ್ತಾರೆ. ಇದೊಂದೇ ಬೇಜಾರು ನಮ್ಗೆ.
ನಿಮ್ಮ ಹೆಸರು?
ವೆಂಕಟೇಶು, ಅಡ್ಡ ಹೆಸರು ಕಲ್ಲೇಶು, ಸಕ್ಕರೆಗೊಲ್ಲಳ್ಳಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.